ಯಾಕಂದ್ರ ಮೌನೇಶ್ವರರು ಆ ತರ ವಚನ ತಗೊಂಡಿರ್ತಾರ ನೋಡ್ರಿ. ಆ ಒಂದು ದೃಶ್ಯ ನದಿಯ ಆ ಕಡೆ ಬಿಂಬಿಸ್ಯಾರ ನೋಡ್ರಿ. ಪಾಠವಚನವನ್ನು ತಮ್ಮ ಎಲ್ಲಾ ಒಂದು ಸಂದೇಶಗಳನ್ನು ಧಾರೆ ಎರೆದು ಅವರು ಆ ಒಂದು ಗುಹೆಯನ್ನು ಪ್ರವೇಶಿಸ್ತಾರ. ಆ ಕೆಳಗೇನು ಗವಿ ನೋಡಿದ್ರಲ್ರಿ, ಅವರು ಜೀವಂತವಾಗಿ ಆ ಗುಹೆಯನ್ನು ಪ್ರವೇಶ ಮಾಡಿದ್ದಾದ್ರೆ ಈ ಮ್ಯಾಲ ಮೌನುದ್ದೀನ್ ಎನ್ನುವ ಹೆಸರಿನಲ್ಲಿ.
ಧರ್ಮ, ಯಾವುದೇ ಜಾತಿ ಎಲ್ಲರೂ ಕೂಡ ಸೇರಿ ಇಲ್ಲಿ ಜಾತ್ರೆ.
ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, ನಾವು ನೋಡ್ರಿ ಇವತ್ತು ಉತ್ತರ ಕರ್ನಾಟಕದ ಪ್ರಸಿದ್ಧ ಯಾತ್ರಾ ಸ್ಥಳಗಳಲ್ಲಿ ಒಂದಾಗಿರ್ತಕ್ಕಂತಹ ಜಗದ್ಗುರು ಶ್ರೀ ಕ್ಷೇತ್ರ ತಿಂಥಿಣಿ ಮೌನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದೀವಿ ನೋಡ್ರಿ. ಇದು ಇರುವುದು ನಮ್ಮ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಒಂದು ತಿಂಥಿಣಿ ಎನ್ನುವ ಗ್ರಾಮದಲ್ಲಿ ಈ ದೇವಸ್ಥಾನ ಸಿಗ್ತದೆ ನಮ್ಗ. ಇದು ಯಾದಗಿರಿಯಿಂದ ಸುಮಾರು ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ದೇವಸ್ಥಾನ. ಅದೇ ತರ ಸುರಪುರಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ದೇವಸ್ಥಾನ. ಆ ಈ ದೇವಸ್ಥಾನದ ಹಿನ್ನೆಲೆ ಏನು, ಮಹಿಮೆ ಏನು, ಆಮೇಲೆ ಈ ಜಗದ್ಗುರು ಮೌನೇಶ್ವರರ ಪವಾಡಗಳೇನು ಅನ್ನುವುದನ್ನ ನಾವು ಒಳಗೋಗಿ ತಿಳಿದುಕೊಳ್ಳೋಣ. ಬನ್ನಿ ವೀಕ್ಷಕರೇ.
ಅರ್ಚಕರ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಮೌನೇಶ್ವರ ಸ್ವಾಮಿ ಅಂತ ಹೇಳಿ.
ಹಾ ಹಾ ಇದು ಮೌನೇಶ್ವರ ಗುಡಿ ಸ್ಥಾಪನೆ, ಆಮೇಲೆ ಇದ್ರ ಹಿಂದಿನ ಇತಿಹಾಸ, ಇದ್ರ ಪವಾಡಗಳು, ಆಮೇಲೆ ಈ ದೇವಸ್ಥಾನದಲ್ಲಿ ನಡ್ತಕ್ಕಂಥ ಪೂಜಾ ಕಾರ್ಯಕ್ರಮಗಳು ಮತ್ತೆ ಜಾತ್ರಾ ಮಹೋತ್ಸವ ಯಾವಾಗ ನಡೀತದೆ ಅಂತ ನಮ್ಮ ಚಾನೆಲ್ ನಲ್ಲಿ ವೀಕ್ಷಕರಿಗೆ ಹೇಳ್ಕೊಡ್ಬೇಕು.
ಮೌನೇಶ್ವರ. ಹ್ಮ್ ಹ್ಮ್ ಇದು ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕು ತಿಂಥಿಣಿ ಮೌನೇಶ್ವರ ದೇವಸ್ಥಾನ.
ಹಾ
ಇವರು ಆದಿಲಿಂಗೇಶ್ವರನೇ ಮೌನೇಶ್ವರ ಆಗಿ ಈ ಭೂಲೋಕಕ್ಕೆ ಬಂದು ಇವರು ದೇವರ ಗೋನಾಳ ಇವರು ಜನ್ಮಸ್ಥಳ. ಹುಟ್ಟಿದ್ದು ಗೋನಾಳ, ಮೆರೆದದ್ದು ಲಿಂಗನ ಬಂಡಿ, ಹೊರ ಕೊಡೋದು ಹೊರವಿ, ಸ್ಥಿರವಾಗಿರೋದು ತಿಂಥಿಣಿ ಅಂತೇಳಿ ಇವರು ಐಕ್ಯವಾಗಿರತಕ್ಕಂಥ ಸ್ಥಳ ಇದು ತಿಂಥಿಣಿ ಕ್ಷೇತ್ರ. ಇಲ್ಲಿ ಹನ್ನೆರಡನೇ ಶತಮಾನದಿಂದ ಹದಿನಾಲ್ಕನೇ ಶತಮಾನದವರೆಗೆ ಇವರು ಎಲ್ಲ ಕಡೆ ಪವಾಡ ಮಾಡಿ ಕೊನೆಗೆ ಇಲ್ಲಿ ಬಂದು ಐಕ್ಯ ಆಗಿರುವಂಥ ಸ್ಥಳ. ಕೃಷ್ಣಾ ನದಿ ತೀರದಲ್ಲಿ ಇವರು ಇಲ್ಲಿ ವಾಸ ಮಾಡ್ಯಾರ. ಇದು ಹಿಂದೂ ಮತ್ತು ಮುಸ್ಲಿಂ ಭಾವೈಕ್ಯತೆಯ ಸಂಕೇತವಾಗಿ ಹಿಂದೂ ಹಾಗೆ ಮುಸ್ಲಿಂ ದರ್ಗಾ ಥರ ಈ ದೇವಸ್ಥಾನ ಶೈಲಿಯಲ್ಲಿದೆ. ಇದು ಯಾವುದೇ ಧರ್ಮ, ಯಾವುದೇ ಜಾತಿ ಎಲ್ಲರೂ ಕೂಡ ಸೇರಿ ಇಲ್ಲಿ ಜಾತ್ರೆ ಉತ್ಸವ ಆಗಿರ್ಬೋದು, ಯಾವುದೇ ಒಂದು ಪ್ರತಿಯೊಂದು ಕಾರ್ಯಕ್ರಮ ಕೂಡ ಸರ್ವಧರ್ಮರು ಕೂಡಿ ಮಾಡ್ತಕ್ಕಂಥ ಒಂದು ಕ್ಷೇತ್ರ, ಭಾವೈಕ್ಯತೆ ಕ್ಷೇತ್ರ. ಇವರು ಮೌನೇಶ್ವರರು ಎಲ್ಲ ಕಡೆ ಪವಾಡ ಮಾಡಿ ಕೊನೆಗೆ ಇಲ್ಲಿ ಬಂದು ಗವಿ ಪ್ರವೇಶ ಮಾಡಿ ಹಿಂದೂಗಳಿಗೆ ಮೌನೇಶ್ವರ ಆಗಿದ್ದಾರೆ, ಮುಸಲ್ಮಾನರಿಗೆ ಮೌನುದ್ದೀನ್ ಆಗಿ ಎರಡೂ ಧರ್ಮದಲ್ಲಿ ಪವಾಡ ಮಾಡ್ಯಾರ. ಇವರ ತಂದೆ ಶೇಷಪ್ಪ, ತಾಯಿ ಶೇಷಮ್ಮ. ಇವರ ಜನ್ಮಸ್ಥಳ ದೇವರ ಗೋನಾಳ. ಇವರು ಎಲ್ಲ ಧರ್ಮದಲ್ಲಿ ಪವಾಡ ಮಾಡಿ ಎಲ್ಲ ಸಮಾಜದವರಿಗೆ ಒಂದು ಇಲ್ಲಿ ಬರ್ತಕ್ಕಂಥ ಒಂದು ಅವಕಾಶ ಕಲ್ಪಿಸ್ಕೊಟ್ರು ಮೌನೇಶ್ವರ.
ಈ ಜಾತ್ರಾ ಮಹೋತ್ಸವ ಏನು ಮೌನೇಶ್ವರರು ಗೃಹ ಪ್ರವೇಶ ಮಾಡಿದ ತಿಥಿಯಂದೇ ನಡೀತದೇನ್ರಿ? ಮತ್ತೇನ ಆ, ಇಂಥ ದಿನ ಅಂತ?
ಜಾತ್ರಾ ಮಹೋತ್ಸವ ನವರಾತ್ರಿ ಅಮಾವಾಸ್ಯೆಯಾಗಿ ಹತ್ತನೇ ದಿನದಿಂದ ಪ್ರಾರಂಭವಾಗಿ ಪೌರ್ಣಿಮೆವರೆಗೆ ಇರುತ್ತೆ.
ಹಾ.
ಭಾರತ ಹುಣ್ಣಿಮೆವರೆಗೆ ಐದು ದಿನಗಳ ಕಾಲ ಪ್ರತಿನಿತ್ಯ ಇಲ್ಲಿ ಉತ್ಸವ ಕಾರ್ಯಕ್ರಮಗಳು ಇರ್ತವೆ.
ಹ್ಮ್. ಹ್ಮ್.
ದಶಮಿ ದಿನ ಸುರಪುರಿಂದ ಕಾಳಿಕಾ ದೇವಸ್ಥಾನದಿಂದ ಪಲ್ಲಕ್ಕಿ ಬರ್ತದೆ.
ಹಾ.
ಆಮೇಲೆ ಇಲ್ಲಿ ಮೌನೇಶ್ವರ ಪಲ್ಲಕ್ಕಿ ಎರಡು ಕೂಡಿ ನದಿಗೆ ಹೋಗಿ ಅಲ್ಲಿ ಅಭಿಷೇಕ ಪೂಜೆ ಆಗಿ ಅಲ್ಲಿಂದ ಮತ್ತೆ ಪುನಃ ಗುಡಿ ಬಂದು ಗವಿ ಪ್ರವೇಶ ಆದಮೇಲೆ ರಾತ್ರಿ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ, ಏಕಾದಶಿ ಪ್ರಸಾದ ಇರ್ತದೆ.
ಹ್ಮ್.
ಅದಾದಮೇಲೆ ಮತ್ತೆ ಪುರೋಹಿತರ ಸೇವೆ ಇರ್ತದೆ.
ಹ್ಮ್.
ಅದಾದಮೇಲೆ ಬೆಳಿಗ್ಗೆ ತ್ರಯೋದಶಿ ದಿನ ಸಂಗೀತ ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮ, ಉಪನಯನ ಕಾರ್ಯಕ್ರಮ ಇರ್ತದೆ.
ಹ್ಮ್. ಹ್ಮ್.
ಚತುರ್ದಶಿ ದಿನ ರಥೋತ್ಸವ ಹಾಗೆ ಪುರೋಹಿತಿಗೆ ಮಹಾಸೇವೆ ಇರ್ತದೆ.
ಹ್ಮ್.
ಹುಣ್ಣಿಮೆ ದಿನ ಧೂಳುಗಾಯಿ ಗವಿ ಪ್ರವೇಶ ಮತ್ತು ಪಲ್ಲಕ್ಕಿ ಉತ್ಸವ, ಪುರೋಹಿತಿಗೆ ಸೇವಾ, ಈ ಥರ ಕಾರ್ಯಕ್ರಮಗಳು ನಡೀತಿರ್ತವೆ.
ಹ್ಮ್. ಧನ್ಯವಾದಗಳು ಅರ್ಚಕರ ಮಾಹಿತಿ ತಿಳಿಸಿ.
ಹ್ಞೂ ಆಯ್ತು, ಧನ್ಯವಾದಗಳು.
ನೋಡಿ ವೀಕ್ಷಕರೇ, ಈ ಒಂದು ಕ್ಷೇತ್ರ ಹಿಂದೂ ಮತ್ತು ಮುಸ್ಲಿಂ ಸಂಕೇತವಾಗಿರುವುದರಿಂದ ಭಾವೈಕ್ಯತೆಯ ಹರಿದ್ವಾರ ನಮ್ಮ ಮೌನೇಶ್ವರರು ಅಂತ ಹೇಳ್ಬೋದು ನೋಡ್ರಿ. ಕೆಳಗೇನು ಗವಿ ನೋಡಿದ್ರಲ್ರಿ, ಅವರು ಜೀವಂತವಾಗಿ ಆ ಗುಹೆಯನ್ನು ಪ್ರವೇಶ ಮಾಡಿದ್ದಾದ್ರೆ ಈ ಮ್ಯಾಲ ಮೌನುದ್ದೀನ್ ಎನ್ನುವ ಹೆಸರಿನಲ್ಲಿ ಮುಸ್ಲಿಂ ಬಾಂಧವರು ಈ ದೇವರನ್ನು ಪೂಜಿಸಲ್ಪಡಿಸ್ತಾರೆ. ಈ ಮ್ಯಾಲ ನೋಡ್ರಿ, ಮುಸ್ಲಿಂ ದೇವರ ದರ್ಗಾ ತರ ಈ ಒಂದು ಮೌನೇಶ್ವರರ ಗದ್ದಿಗೆಯನ್ನು ಮೌನುದ್ದೀನ್ ಎನ್ನುವ ಹೆಸರಿನಲ್ಲಿ ನಾವು ನೋಡ್ಬೋದು. ಇದು ಮೌನುದ್ದೀನ್ ಅವರ ಗದ್ದಿಗೆ ನೋಡಿ ವೀಕ್ಷಕರೇ. ಈ ದೇವಸ್ಥಾನದ ಕಮಾನುಗಳು, ಈ ಆರ್ಕಿಟೆಕ್ಚರ್ ನೋಡಿದ್ರೆ ನಿಮಗೆ ತಿಳಿತದ ವೀಕ್ಷಕರೇ. ಇದು ಆ, ಇಸ್ಲಾಮಿಕ್ ಧರ್ಮದ ಶೈಲಿಯಲ್ಲಿರ್ತಕ್ಕಂಥ ದೇವಸ್ಥಾನ. ಇದು ಹಿಂದೂ ದೇವಸ್ಥಾನ ಆದ್ರೂ ಸಹ ಆ ಹೊರಗಿಂದ ನಾವು ನೋಡಕ್ ಒಂಥರ ದರ್ಗಾ ತರ ಕಾಣಿಸುತ್ತೆ ನೋಡ್ರಿ. ಹಂಗಾಗಿ ಇದು ಹಿಂದೂ ಮತ್ತು ಮುಸ್ಲಿಂ ಎರಡೂ ಧರ್ಮದ ಭಾವೈಕ್ಯತೆಯ ದರ ಒಂದು ಕ್ಷೇತ್ರ ಅಂತಾನೆ ಹೇಳ್ಬೋದು ನೋಡಿ ವೀಕ್ಷಕರೇ. ಇಲ್ಲಿ ನೋಡ್ರಿ, ಕಮಾನು ರೂಪದಲ್ಲಿ ನಾವು ಈ ದೇವಸ್ಥಾನದ ಕೆತ್ತನೆಯನ್ನು ಕಾಣಿಸ್ತೀವಿ ನೋಡ್ರಿ. ಆರ್ಕಿಟೆಕ್ಚರ್ ನೋಡ್ರಿ ಎಷ್ಟು ಸುಂದರವಾಗಿ ಬಂದದ ನೋಡ್ರಿ. ಕಮಾನು ರೀತಿನಲ್ಲಿ ಆಮೇಲೆ ಮ್ಯಾಲ ದರ್ಗಾದ ರೂಪದಲ್ಲಿ ನಾವು ಕಾಣ್ಬೋದು ನೋಡ್ರಿ. ಇದು ಹಿಂದೂ ದೇವಸ್ಥಾನ ಸಹ ಹೌದು, ಹಾಗೂ ಮುಸ್ಲಿಮರು ಪೂಜಿಸುವಂತಹ ದೇವಸ್ಥಾನನೂ ಸಹ ಆಗಿರುವುದರಿಂದ ಎರಡು ಶೈಲಿಯಲ್ಲಿ ದೇವಸ್ಥಾನವನ್ನು ನಿರ್ಮಾಣ ಮಾಡ್ಯಾರ. ಇಲ್ಲಿ ನೋಡ್ರಿ, ಜನರು ಬಂದವರು ಹರಕೆ ಕಾಯಿಗಳನ್ನು ಕಟ್ಟಿದ್ದಾರೆ. ಅಂದ್ರೆ ತಮ್ಮ ಮನಸ್ಸಿನ ಆಸೆಗಳನ್ನು ಏನಿರುತ್ತಲ್ಲ ಅದು ಬೇಡ್ಕೊಂಡು ಈ ತರ ಕಾಯಿ ಕಟ್ಟಿ ಹೋಗ್ತಾರೆ. ಜಗದ್ಗುರು ಮೌನೇಶ್ವರರ ಜನ್ಮಸ್ಥಳ ಸುರಪುರ ತಾಲೂಕಿನಲ್ಲಿ ಬರ್ತಕ್ಕಂತಹ ದೇವರ ಗೋ ಗೋನಾಲ ಎನ್ನುವ ಗ್ರಾಮದಲ್ಲಿ ಇವರ ಜನನ ಆಗ್ತದೆ ವೀಕ್ಷಕರೇ. ಇವರ ತಂದೆಯ ಹೆಸರು ಶೇಷಪ್ಪ ಹಾಗೂ ತಾಯಿ ಹೆಸರು ಆವಕ್ಕ. ಇವರು ಆದಿಶೇಷನ ಕೃಪೆಯಿಂದ ವರವಾಗಿ ಮೌನೇಶ್ವರರು ಈ ದಂಪತಿಗಳಿಗೆ ಜನಿಸಿ ಬರ್ತಾರ. ಮಾನವನ ಕುಲದ ಅಭಿವೃದ್ಧಿಗಾಗಿಯೇ ಜನಿಸಿ ಬಂದಂತಹ ಜಗದ್ಗುರು ಮೌನೇಶ್ವರರು ಹಿಂದೂ ಮುಸ್ಲಿಂ ಎನ್ನದೆ ಭೇದ ಭಾವವನ್ನು ತೋರದೆ ಎಲ್ಲಾ ಧರ್ಮದವರಿಗೂ ಸಹ ತಮ್ಮ ಒಂದು ವಚನವನ್ನು, ತಮ್ಮ ಒಂದು ಸಂದೇಶವನ್ನು ಸಾರ್ತಾ ಹೋಗ್ತಾರ. ಇವರು ಇಡೀ ಕರ್ನಾಟಕದಲ್ಲಿ ಬಿಜಾಪುರ ಜಿಲ್ಲೆಯ ವರವಿಯಲ್ಲಿ ಆಗಿರ್ಬೋದು, ಲಕ್ಷಾಣದಲ್ಲಿ ಆಗಿರ್ಬೋದು, ಆಮೇಲೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನೆಲೆ ನಿಂತು ತಮ್ಮ ಪವಾಡಗಳನ್ನು ಮಾಡಿದ್ದಲ್ಲದೆ ಕೊನೆಗೆ ಈ ಒಂದು ತಿಂಥಿಣಿಯಲ್ಲಿ ಬಂದು ಆ ಜೀವಂತವಾಗಿ ಗುಹೆಯನ್ನು ಪ್ರವೇಶಿಸ್ತಾರ ವೀಕ್ಷಕರೇ. ಆ ಈಗೇನ ನಾವು ಒಳಗಡೆ ತೋರಿಸಿದ್ವಲ್ಲ ಆ ಗುಹೆ ಒಂದು ಮಾರ್ಗಶಿರ ಮಾಸದ ಮೌನೇಶ್ವರರು ತಮ್ಮ ಶಿಷ್ಯಂದಿರಿಗೆ ಆ ಎಲ್ಲಾ ಪ್ರವಚನವನ್ನು, ತಮ್ಮ ಎಲ್ಲಾ ಒಂದು ಸಂದೇಶಗಳನ್ನು ಧಾರೆ ಎರೆದು ಅವರು ಆ ಒಂದು ಗುಹೆಯನ್ನು ಪ್ರವೇಶಿಸ್ತಾರ. ಆ ಗುಹೆ ಇಲ್ಲಿಯಿಂದ ಅಂದ್ರೆ ತಿಂತಿಣಿಯಿಂದ ಆ ಕೊಡೆಕಲ್ವರೆಗೂ ಆ ಗುಹೆ ಕನೆಕ್ಟ್ ಅದ ಅಂತ ಹೇಳ್ತಾರ ನೋಡ್ರಿ. ಆ ಒಂದು ಬಸವಣ್ಣನವರು ಏನು ಕಾಲಜ್ಞಾನ ಒಂದು ಬರ್ದಾರಲ್ಲ, ಆ ಸ್ಥಳಕ್ಕೆ ಆ ಗುಹೆ ಕನೆಕ್ಟ್ ಅದ ಅಂತ ಹೇಳ್ತಾರ. ಅವರು ಜೀವಂತವಾಗಿ ಆ ಗುಹೆಯನ್ನು ಪ್ರವೇಶ ಮಾಡ್ತಾರ.
ಆ, ಈ ಒಂದು ದೇವಸ್ಥಾನದಲ್ಲಿ ಹಿಂದೂ ಮುಸ್ಲಿಮರೆನ್ನದೇ ಹಿಂದೂಗಳು ಸಹ ಬರ್ತಾರ, ಅದೇ ತರ ಧಾರ್ಮಿಕತೆಯಿಂದ ಆ ಮುಸ್ಲಿಮರು ಸಹ ಬರ್ತಾರ. ಜಾತ್ರಾ ಮಹೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರ. ನಾನು ನಮ್ಮ ಚಾನೆಲ್ ಅಲ್ಲಿ ಮುಂದೆ ಆ ಜಾತ್ರಾ ವಿಜೃಂಭಣೆಯಿಂದ ಆಚರಣೆ ಮಾಡ್ತಕ್ಕಂತ ಆ ಮಹೋತ್ಸವವನ್ನು ಸಹ ತೋರಿಸ್ತೀನಿ. ನೀವು ಒಳಗಡೆ ನೋಡಿರ್ಬೋದು, ಮೌನೇಶ್ವರರನ್ನು ಕೆಳ ಗುಹೆ ಒಳಗ ಹಿಂದೂ ಸಂಪ್ರದಾಯದಂತೆ ಪೂಜಿಸಿದರೆ, ಮ್ಯಾಲ ಒಂದು ಮುಸ್ಲಿಮರ ದರ್ಗಾದಂತೆ ಮೌನುದ್ದೀನ್ ಎನ್ನುವ ಹೆಸರಿನಲ್ಲಿ ಸಹ ಪೂಜೆ ಸಲ್ಲಿಸಲಾಯಿತು. ಈ ಒಂದು ದೇವಸ್ಥಾನ ಇರುವುದು ಕೃಷ್ಣಾ ನದಿಯ ತೀರದಲ್ಲಿ. ಆ ನದಿ ತೀರಕ್ಕೆ ಹೋಗಿ ಆ ನದಿಯನ್ನು ತೋರಿಸ್ತೀನಿ, ಬನ್ನಿ ವೀಕ್ಷಕರೇ. ಇಲ್ಲಿ ನೋಡಿ ವೀಕ್ಷಕರೇ, ಜಗದ್ಗುರು ಮೌನೇಶ್ವರರು ತಮ್ಮ ಶಿಷ್ಯರಿಗೆ ಸಂದೇಶವನ್ನು ನೀಡಿರ್ತಕ್ಕಂತಹ ಒಂದು ಆ ಚಿತ್ರಣವನ್ನು ಇಲ್ಲಿ ಎಷ್ಟು ಸುಂದರವಾಗಿ ಕೆತ್ತನೆ ಮಾಡ್ಯಾರ ನೋಡ್ರಿ. ಇದು ನದಿಯಲ್ಲಿ ಇರ್ತಕ್ಕಂತಹ ತೆಪ್ಪಗಳು ಇವು. ಈ ಕೃಷ್ಣಾ ನದಿಯ ದಡದಲ್ಲಿ ಈ ತರ ಸುಂದರ ಕೆತ್ತನೆ ಮಾಡ್ಯಾರ ನೋಡಿ ವೀಕ್ಷಕರೇ. ಈ ತೆಪ್ಪಗಳ ಮೂಲಕ ನದಿಯನ್ನು ಆ ಕಡೆ ದಾಟ್ಬೇಕ್ರಿ. ನೋಡಿ ವೀಕ್ಷಕರೇ, ಇದು ಸುಂದರವಾದ ಒಂದು ಈ ನದಿಯ ಚಿತ್ರಣ ಏನ್ ನಮ್ ಕಣ್ಣಿಗೆ ಕಾಣಿಸ್ತದಲ್ರಿ, ಇದು ಕೃಷ್ಣಾ ನದಿ, ನಮ್ಮ ಕರ್ನಾಟಕದ ಅತಿ ಪ್ರಸಿದ್ಧ ನದಿ ಅಂತಾನೆ ಹೇಳ್ಬೋದು ನೋಡ್ರಿ. ಇದು ನಮ್ಮ ಪಕ್ಕದ ರಾಜ್ಯವಾದ ಮಹಾರಾಷ್ಟ್ರದ ಮಹಾಬಲೇಶ್ವರ ಎನ್ನುವ ಸ್ಥಾನದಲ್ಲಿ ಉದ್ಭವವಾಗಿ ಬಿಜಾಪುರ ಆಗಿರ್ಬೋದು, ಬಾಗಲಕೋಟೆ ಆಗಿರ್ಬೋದು, ನಮ್ಮ ಯಾದಗಿರಿ ಜಿಲ್ಲೆ ಆಗಿರ್ಬೋದು, ಮುಂದೆ ರಾಯಚೂರು ಜಿಲ್ಲೆ, ಈ ಎಲ್ಲಾ ಜಿಲ್ಲೆಗಳ ಮೂಲಕ ಹರ್ಕೊಂತ ಹೋಗಿ ಪಕ್ಕದ ರಾಜ್ಯವಾಗಿರ್ತಕ್ಕಂತಹ ತೆಲಂಗಾಣದ ಮೂಲಕ ಬಂಗಾಳ ಕೊಲ್ಲಿಯನ್ನು ಸೇರ್ತದ. ಈ ಒಂದು ಆ ನದಿಯ ರಭಸ ಎಷ್ಟಿರುತ್ತಂದ್ರ ಬೋರ್ಗರೆಯುವ ನೀರಿನ ರಭಸ ತರ ಇರುತ್ರಿ. ಆ ತರ ಬೋರ್ಗರೆಯುವ ರಭಸದ ಅತಿ ದೊಡ್ಡ ನದಿ ರೀ ಇದು. ಆದ್ರೆ ಈ ಒಂದು ಧಾರ್ಮಿಕ ಕ್ಷೇತ್ರದಲ್ಲಿ ನೋಡ್ರಿ ಎಷ್ಟು ಶಾಂತವಾಗಿ ಹರಿಯಕತ್ತದ್ರಿ, ನೀರ್ ಅದವಾ ಇಲ್ಲ ಅನ್ನೋಷ್ಟು ಶಾಂತವಾಗಿ ಹರಿತದ್ರಿ. ಯಾಕಂದ್ರ ಮೌನೇಶ್ವರರು ಆ ತರ ವಚನ ತಗೊಂಡಿರ್ತಾರ ನೋಡ್ರಿ. ಆ ಒಂದು ದೃಶ್ಯ ನದಿಯ ಆ ಕಡೆ ಬಿಂಬಿಸ್ಯಾರ ನೋಡ್ರಿ, ಕಾಣಿಸ್ಬೋದು ನಿಮ್ಗ. ಮೌನೇಶ್ವರರು ತಮ್ಮ ಶಿಷ್ಯರಿಗೆ ಸಂದೇಶವನ್ನು ನೀಡ್ಬೇಕಾದ್ರೆ ಗಂಗಪ್ಪಯ್ಯ ಮತ್ತು ಇನ್ನು ಹಲವಾರು ಶಿಷ್ಯರಿಗೆ ಮೌನೇಶ್ವರರು ತಮ್ಮ ಸಂದೇಶವನ್ನು ಧಾರೆ ಎರಿಬೇಕಾದ್ರೆ ಈ ಒಂದು ನದಿಯ ರಭಸ ಏನ್ ಬೋರ್ಗರೆತ ಇರುತ್ತಲ್ರಿ, ಅವ್ರ ಕಿವಿಗೆ ಕೊರೆಯುವಂತೆ ಅಷ್ಟು ಸೌಂಡ್ ಇರುತ್ರಿ. ಹಂಗಾಗಿ ಅವ್ರಿಗೆ ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ ಅವ್ರಿಗೆ ಹೇಳ್ಬೇಕಾದ್ರ. ಅವಾಗ ಅವರು ಈ ಕೃಷ್ಣೆಯಿಂದ ಒಂದು ಸಂದೇಶವನ್ನು ಪಡಿತಾರ. ಈ ಒಂದು ದೇವಸ್ಥಾನದಿಂದ ಮುಂದೆ ಹೋಗ್ಬೇಕಾದ್ರೆ ಸುಮಾರು ಒಂದು ಐದಾರು ಕಿಲೋಮೀಟರ್ ಶಾಂತವಾಗಿ ಹರಿ ನೀನು, ಶಾಂತಳಾಗು ಕೃಷ್ಣೆ ಅಂತೇಳಿ ಒಂದು ಆ ವಚನವನ್ನು ತಗೊಂತಾರ. ಹಂಗಾಗಿ ಈ ಕೃಷ್ಣೆ ಏನಾಗ್ತದಲ್ರಿ, ಶಾಂತವಾಗಿ ಹರಿತದ ನೋಡ್ರಿ. ಎಷ್ಟು ಸುಂದರವಾದ ನೋಟ ನೋಡಿ ವೀಕ್ಷಕರೇ. ಅಲ್ಲೇನ್ ಕಾಣಿಸ್ತದಲ್ರಿ ಅದು ಕೃಷ್ಣಾ ನದಿಯ ಬ್ರಿಡ್ಜ್ ನೋಡ್ರಿ. ಆ ಬ್ರಿಡ್ಜ್ ನಿಂದ ರೈಟ್ ಸೈಡ್ ಇರುವುದು ತಿಂಥಿಣಿ, ಆಮೇಲೆ ಈ ಕಡೆ ದೇವಸ್ಥಾನ. ಬ್ರಿಡ್ಜ್ ಲಿಂದ ಆ ಕಡೆ ಹೋದ್ರೆ ಅದು ರಾಯಚೂರು ಜಿಲ್ಲೆಗೆ ಸೇರಿದಂತ ವಿಭಾಗ ನೋಡಿ. ನದಿ ದಾಟಿದ್ರೆ ಈ ಕಡೆ ಯಾದಗಿರಿ ಡಿಸ್ಟಿಕ್, ನದಿ ದಾಟಿದ್ರೆ ಆ ಕಡೆ ರಾಯಚೂರು ಡಿಸ್ಟಿಕ್ ನೋಡಿ ವೀಕ್ಷಕರೇ.
ದೇವಸ್ಥಾನದ ಒಂದು ಆವರಣದಲ್ಲಿ, ದೇವಸ್ಥಾನದ ಮುಂಭಾಗದಲ್ಲಿ ನಿಮ್ಗೆ ಕಾಣಿಸ್ಬೋದು ವೀಕ್ಷಕರೇ, ಆ ಪೂಜಾ ಸಾಮಗ್ರಿಗಳು ಸಿಗ್ತವ ಇಲ್ಲಿ. ದೇವರಿಗೆ ಕಾಯಿ ಒಡ್ಸಕ್ ಕಾಯಿ ಆಗಿರ್ಬೋದು, ಆಮೇಲೆ ಸಣ್ಣ ಪುಟ್ಟ ಹುಡುಗರ ಸಾಮಾನು ಆಗಿರ್ಬೋದು, ದೇವಸ್ಥಾನಕ್ಕೆ ಬಂದವ್ರು ಖರೀದಿ ಮಾಡ್ತಕ್ಕಂತಹ ವಿಭೂತಿ ಕುಂಕುಮ ಆಗಿರ್ಬೋದು, ಎಲ್ಲ ಪದಾರ್ಥಗಳು ಇಲ್ಲಿ ಸಿಗ್ತಾವ. ಅಲ್ಲಿ ಏನ್ ಕಾಣಿಸ್ತದಲ್ರಿ ಅದು ತೇರ್ ನೋಡ್ರಿ. ಜಾತ್ರೆಯಲ್ಲಿ ಆ ತೇರು ಎಳಿತಾರ ನೋಡ್ರಿ. ಮುಂದೆ ಆ ಮುಂದಿನ ಲಾಗ್ದಾಗ ಅಂದ್ರೆ ನೆಕ್ಸ್ಟ್ ಅಲ್ಲ, ಜಾತ್ರೆ ಇದ್ದಾಗ ನಾನು ನೆಕ್ಸ್ಟ್ ಖಂಡಿತ ಜಾತ್ರಾ ಮಹೋತ್ಸವವನ್ನು ಶೇರ್ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ಲಾರ್ದೆ ಪೂರ್ತಿಯಾಗಿ ನೋಡಿ ವೀಕ್ಷಕರೇ. ಇಲ್ಲಿ ಬಾ ಹೇಳ್ತೀನಿ ನೋಡಿ ವೀಕ್ಷಕರೇ, ಜಗದ್ಗುರು ಮೌನೇಶ್ವರರವರು ವಿಶ್ವಕರ್ಮ ಸಮಾಜದವರಾದ್ರೂ ಸಹ ಎಲ್ಲಾ ಧರ್ಮದವರಿಗೂ ತಮ್ಮ ಬೋಧನೆಯನ್ನು ಸಾರಿರ್ತಕ್ಕಂತಹ, ಸಂದೇಶವನ್ನು ನೀಡಿರ್ತಕ್ಕಂತಹ ಸ್ಥಳ ನೋಡ್ರಿ ಇದು. ಈ ಒಂದು ಕಟ್ಟೆಯ ಮೇಲೆ ಕುಳಿತು ತಮ್ಮ ಶಿಷ್ಯರಿಗೆ, ಅಲ್ಲಿರುವವರು ಗುರು ಶಿಷ್ಯರು, ಅವ್ರ ಹೆಸರು, ಅವರ ಶಿಷ್ಯರ ಹೆಸರು ಗಂಗಪ್ಪಯ್ಯ ನೋಡ್ರಿ. ಶಿಷ್ಯರಿಗೆ ಸಂದೇಶವನ್ನು ನೀಡಿರ್ತಕ್ಕಂತಹ ಒಂದು ಕಟ್ಟಿ, ಇದಕ್ಕ ಕೈಲಾಸ ಕಟ್ಟಿ ಅಂತೇಳಿ ಕರೀತಾರ ನೋಡ್ರಿ. ಬೋಧನೆ ಮಾಡಿದ ಸ್ಥಳ ನೋಡ್ರಿ ಇದು ಗುರು ಮೌನೇಶ್ವರರು. ಇಲ್ಲಿ ಅವ್ರ ಪಾದ ಮೂಡ್ಯಾವ ನೋಡ್ರಿ, ಅವ್ರ ಹಸ್ತ ಸಹ ನೋಡ್ಬೋದು ನಾವು. ಇದು ದಾಸೋಹ ಭವನ ನೋಡಿ ವೀಕ್ಷಕರೇ. ಬಂದಂತ ಭಕ್ತಾದಿಗಳಿಗೆ ಇಲ್ಲಿ ಪ್ರಸಾದದ ವ್ಯವಸ್ಥೆ ಇರುತ್ತೆ ನೋಡ್ರಿ. ಅಮಾವಾಸ್ಯೆ ದಿನ ಮತ್ತೆ ಇತ್ಯಾದಿ ಕಾರ್ಯಕ್ರಮಗಳಿದ್ದಾಗೆಲ್ಲಾನು ದಾಸೋಹದ ವ್ಯವಸ್ಥೆ ಇರುತ್ತೆ. ಹಿಂದ ಮಲ್ಕೊಳಕ್ ಕೋಣೆಗಳದಾವ ನೋಡ್ರಿ. ಇಲ್ಲಿ ಬಂದು ಬಹಳ ಜನ ಸ್ಟೇ ಇರ್ತಾರೆ. ದಕ್ಷಿಣ ಕಾಶಿ ಎಂದೇ ಪ್ರಖ್ಯಾತಿ ಹೊಂದಿರತಕ್ಕಂತಹ ನಮ್ಮ ಒಂದು ಕಲ್ಯಾಣ ಕರ್ನಾಟಕದ ಪ್ರಸಿದ್ಧ ಯಾತ್ರಾ ಸ್ಥಳವಾದ ಜಗದ್ಗುರು ಮೌನೇಶ್ವರರ ಈ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆಗಿತ್ತು ಅಂದ್ರೆ ನನ್ನ ಲೈಕ್ ನನ್ನ ವಿಡಿಯೋನ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ ವೀಕ್ಷಕರೇ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ, ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನು ತಿಳಿಸಿ ನನಗೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.